ತುಂಬಿ ಹರಿಯುತ್ತಿರುವ ಹಳ್ಳದಲ್ಲಿ ಕೊಚ್ಚಿ ಹೋದ ರೈತ ಅದೃಷ್ಟವಶಾತ್ ಬಚಾವ್ ಆಗಿರುವ ಘಟನೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಜಾಗೀರ ನಂದಿಹಾಳದಲ್ಲಿ ಜರುಗಿದೆ. ಜಮೀನಿಗೆ ಹೊರಟಿದ್ದ ಬಂಡೆಪ್ಪ ಅಮರಾವತಿ ಹಳ್ಳಕ್ಕೆ ಬಿದ್ದಿರುವಂತಹ ರೈತ ಆಯಾ ತಪ್ಪಿ ಹಳ್ಳಕ್ಕೆ ಬಿದ್ದಿರುವ ರೈತನನ್ನ ಕಂಡ ತಕ್ಷಣ ಸ್ಥಳೀಯರು ನೆರವಿಗೆ ಧಾವಿಸಿದ್ದಾರೆ. ಹಗ್ಗದ ಸಹಾಯದಿಂದ ರೈತ ಬಂಡೆಪ್ಪನ ಜೀವ ಅಪಾಯದಿಂದ ಸ್ಥಳೀಯರು ಪಾರು ಮಾಡಿದ್ದಾರೆ. ಕೆಳಮಟ್ಟದಲ್ಲಿ ಇರುವ ಸೇತುವೆ ಮಳೆ ಬಂದ್ರೆ ಸಂಪೂರ್ಣ ಜಲಾವೃತವಾಗ್ತಾ ಇದ್ದು ಸಂಚಾರವೂ ಕೂಡ ಸ್ಥಗಿತ ಮಾಡಲಾಗಿದೆ. ಮಳೆ ಬಂದ್ರೆ ಸಾಕು ಶಾಲಾ ಮಕ್ಕಳು ಮತ್ತು ರೈತರು ಜಮೀನುಗಳಿಗೆ ತೆರಳಲು ಪರದಾಟ ಮಾಡ್ತಾ ಇದ್ದಾರೆ. ಸೇತುವೆಯನ್ನ ಮೇಲ್ದರ್ಜೆಗೆ ಏರಿಸಿ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಅಂತ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. Basavaraj Hulur, T V twenty Kannada news, Lingasugur.